ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ. ಬುದ್ಧಿ ಹೇಳಬೇಕು ನಿಜ. ಯಾರಿಗೆ ಹೇಳಬೇಕು? ಹೇಳಿದ ವಿಚಾರವನ್ನು ಅರಿತು ಸುಖಜೀವನ ನಡೆಸುವವರಿಗೆ. ಕಿವುಡನ ಮುಂದೆ ಕಿನ್ನರಿ ಬಾರಿಸಿದರೆ ಏನು ಪ್ರಯೋಜನ? ಅವರಿಗೆ ಅರಿವಾಗುವುದಿಲ್ಲ. ಹೇಳಿದ ಬುದ್ಧಿಮಾತು ಗಾಳಿಯಲ್ಲಿ ತೂರಿ ಹೋಗುತ್ತದೆ. ಅಂದರೆ ಮೂರ್ಖರಿಗೆ ಬುದ್ಧಿ ಹೇಳುವುದು ವ್ಯರ್ಥ. ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಬುದ್ಧಿ ಹೇಳಿದರೆ ಅದನ್ನು ಅರಿತು ನಡೆದರೆ ಹೇಳಿದವರಿಗೂ ಕೇಳಿದವರಿಗೂ ಸಾರ್ಥಕ. ಇಲ್ಲದಿದ್ದರೆ ನಾಯಿ ಬಾಲಕ್ಕೆ ದಬ್ಬೆ ಕಟ್ಟಿದಂತಾಗುತ್ತದೆ. ಕೋಣ ಅಂದರೆ ಮಂದಬುದ್ಧಿಯುಳ್ಳವನು ಅಥವಾ ಸಾಮಾನ್ಯ ಬುದ್ಧಿಯೂ ಇಲ್ಲದವನು. ಅವನಿಗೆ ಎಷ್ಟು ಬಾರಿ ಬುದ್ಧಿಮಾತನ್ನು ಹೇಳಿದರೂ ಪ್ರಯೋಜನವಿಲ್ಲ. ಅವರಿಗೆ ಅದು ತಿಳಿಯುವುದೂ ಇಲ್ಲ. ಬುದ್ಧಿ ಹೇಳಿದವರ ಶ್ರಮ ಹಾಗೂ ಸಮಯ ಎರಡೂ ವ್ಯರ್ಥ. ಕೋಣನಂತೆ ಇರುವವರಿಗೆ ಬುದ್ಧಿವಾದ ಹೇಳಿದರೆ ಅವರ ಕಿವಿಗೆ ಹೋಗುವುದೇ ಇಲ್ಲ. ತಮ್ಮ ಪಾಡಿಗೆ ಕೆಲಸ ಮಾಡುತ್ತಿರುತ್ತಾರೆ. ಅವರಿಗೆ ಅರ್ಥ ಮಾಡಿಕೊಳ್ಳುವ ಮನಸ್ಸಾಗಲಿ ಸಾಮರ್ಥ್ಯವಾಗಲಿ ಇರದು. ಮೂರ್ಖರು ಎಂದಿಗೂ ತಮ್ಮ ಸ್ವಭಾವವನ್ನು ಬಿಡುವುದೇ ಇಲ್ಲ. ಇದೇ ಈ ಗಾದೆ ಮಾತಿನ ಸಾಮಾನ್ಯ ಅರ್ಥ.